ಇಲ್ಲಿ ಏನಾಗಿದೆ ಅಂತಂದರೆ ಡಬಲ್ ಎಲಿಮಿನೇಷನ್ ಅಂತ ಹೇಳಲಾಗಿದೆ. ಹೌದು, ತನಿಷಾ ಅವರು ಮತ್ತೆ ಎಲಿಮಿನೇಷನ್ ಆಗಿ ಹೋಗ್ತಿರೋದು ಇಲ್ಲಿ ತೋರಿಸಲಾಗಿದೆ. ಆದರೆ ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಕೂಡ ಬಿಗ್ ಬಾಸ್ ಇಟ್ಟಿದ್ದಾರೆ. ಇರೋದು ಎಂಟು ಜನದಲ್ಲಿ ಡಬಲ್ ಎಲಿಮಿನೇಷನ್ ಮಾಡಬೇಕಾದ ಅನಿವಾರ್ಯತೆ ಈಗ ಬಿಗ್ ಬಾಸ್ಗೆ ಬಂದಿದೆ. ಈ ಕಾರಣದಿಂದಾಗಿ ಡಬಲ್ ಎಲಿಮಿನೇಷನ್ ಮಾಡಿದ್ದಾರೆ. ಇಲ್ಲಿ ತನಿಷಾ ಅವ್ರನ್ನ ಮಾತ್ರ ಎಲಿಮಿನೇಟ್ ಮಾಡಿದಂಥ ಪ್ರೋಮೋವನ್ನು ಇಲ್ಲಿ ತೋರಿಸಲಾಗಿತ್ತು. ಆದರೆ ಇಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಪ್ರತಾಪ್ ಕೂಡ ಹೋಗಿದ್ದಾರೆ ಅಂತಲೂ ಕೂಡ ಹೇಳಲಾಗಿದೆ. ಕೇವಲ ವೋಟಿಂಗ್ ಆಧಾರದಲ್ಲಿ ಮಾತ್ರವಲ್ಲದೆ ಇಷ್ಟು ದಿನ ಟಾಸ್ಕ್ಗಳೆಲ್ಲ ಆಡಿದ್ದು, ಹಾಗೆ ಇಷ್ಟು ದಿನ ಆಕ್ಟಿವ್ ಹೇಗೆ ಇದ್ದರು, ಮನೆಯ ಜೊತೆ ನಡವಳಿಕೆ ಹೇಗಿತ್ತು, ಹಾಗೆ ಆಸ್ಪತ್ರೆಗೆ ಸೇರಿದಂಥ ಎಲ್ಲ ನಿಬಂಧನೆಗಳನ್ನು ಕೂಡ ಯೋಚನೆ ಮಾಡಿ ಈ ವಾರ ಪ್ರತಾಪನ್ನು ಕೂಡ ಎಲಿಮಿನೇಷನ್ ಮಾಡಲಾಗಿದೆ. ಪ್ರ ತನಿಷಾ ಅವರು ಎಲಿಮಿನೇಟ್ ಆದಂಥ ಅರ್ಧ ಗಂಟೆಯಲ್ಲಿ ಮತ್ತೊಂದು ಬಜಾರ್ ಹೊಡೆಯುತ್ತೆ. ಮತ್ತೆ ನಾಮಿನೇಟ್ ಆದವರೆಲ್ಲ ಮತ್ತೆ ಗಾರ್ಡನ್ ಏರಿಯಾಗೆ ಬಂದು ನಿಲ್ಲಬೇಕು ಅಂತ ಬಿಗ್ ಬಾಸ್ ಆದೇಶವನ್ನು ಕೂಡ ಮಾಡ್ತಾರೆ. ಎಲ್ಲರನ್ನೂ ಒಬ್ಬೊಬ್ಬರಾಗಿ ಸೇವ್ ಮಾಡ್ಕೊಂಡು ಕೂಡ ಬರ್ತಾರೆ. ಕಾರ್ತಿಕ್, ನಮ್ರತಾ, ವಿನಯ್ ಇವರೆಲ್ಲರೂ ಕೂಡ ಸೇವ್ ಆಗ್ತಾ ಬರ್ತಾರೆ. ವರ್ತೂರ್ ಸಂತೋಷ್ ಕೂಡ ಕೊನೆಯದಾಗಿ ಸೇವ್ ಆಗ್ತಾರೆ. ಕೊನೆಯದಾಗಿ ಉಳಿಯೋದೇ ಪ್ರತಾಪ್ ಅವರು. ಆಗ ಪ್ರತಾಪ್ ಅವ್ರಿಗೆ ಹೇಳ್ತಾರೆ, ಪ್ರತಾಪ್ ಅವರ ನಿಮ್ಮ ಇಲ್ಲಿಯ ತನಕ ನಿಮ್ಮ ಜರ್ನಿ ಅದ್ಭುತವಾಗಿತ್ತು. ನೂರು ದಿನಗಳ ಪ ಜರ್ನಿನ ಮುಗಿಸಿ ನೂರ ಒಂದನೇ ದಿನಕ್ಕೆ ನಿಮ್ಮನ್ನು ಕೂಡ ಎಲಿಮಿನೇಟ್ ಮಾಡಲಾಗಿದೆ. ಈ ಕೂಡಲೇ ನೀವು ಕೂಡ ಗಾರ್ಡನ್ ಏರಿಯಾದಿಂದ ಹೊರಗೆ ಬರಬೇಕು ಅಂತ ಬಿಗ್ ಬಾಸ್ ಆದೇಶವನ್ನು ಕೊಡ್ತಾರೆ ಅಂತಿದ್ದಂಗೆ ಪ್ರತಾಪ್ ಕೂಡ ಕಣ್ಣೀರು ಹಾಕ್ತಾ.